Hello guys, R C B ತಂಡಕ್ಕೆ ದೊಡ್ಡ ಶಾಕ್. ದಿಢೀರನೆ ಆರ್ಸಿಬಿ ತಂಡ ಬಿಟ್ಟು ಹೋದ will Jacks ಅಂತ ಹೇಳ್ಬೋದು. ಅಂದರೆ ಇಂಗ್ಲೆಂಡ್ ಆಟಗಾರರು ಈಗ ಸದ್ಯಕ್ಕೆ ಎಲ್ಲ ಕೂಡ ತಮ್ಮ ಯು ಕೆಗೆ ಮರಳಿದ್ದಾರೆ. ಯಾಕೆ ಅಂತ ಕೇಳೋದಾದರೆ ನೋಡ್ಬೋದು, ಅಂದರೆ ಈ I P L ಮುಕ್ತಾಯದ ಬೆನ್ನಲ್ಲೇ next T twenty World Cup ಕೂಡ ಇಲ್ಲಿ ಸ್ಟಾರ್ಟ್ ಆಗ್ತಿದೆ. ಈ ವರ್ಲ್ಡ್ ಈ ಒಂದು ವರ್ಲ್ಡ್ ಕಪ್ ಪ್ರಿಪ್ರೇಷನ್ಗೋಸ್ಕರ ಈಗ ಪ್ರಾಕ್ಟೀಸ್ ಮಾಡೋದಕ್ಕೆ ಇಂಗ್ಲೆಂಡ್ ಆಟಗಾರರು ಎಲ್ಲ ಹೋಗಿದ್ದಾರೆ. ಬಟ್ ಆರ್ಸಿಬಿ ತಂಡಕ್ಕೆ ಇದು ದೊಡ್ಡ ಶಾಕ್ ಅಂತ ಹೇಳ್ಬೋದು. R C B R C B ತಂಡಕ್ಕೆ ಆಧಾರ ಸ್ತಂಭವಾಗಿದ್ದಂತಹ will Jacks ಅವರು ಕೂಡ ಈಗ ಇಂಗ್ಲೆಂಡ್ಗೆ ವಾಪಸ್ಸಾಗಿದ್ದಾರೆ. ಅದೇ ಥರ ಅವ್ರ ಜೊತೆಗೆ ಏನಪ್ಪ ಅಂದರೆ ನಮ್ಮ reace topley ಕೂಡ ಹೋಗಿದ್ದಾರೆ. Tom Curran, Johnny bairstow, Liam Livingstone, Sam Curran star ಆಟಗಾರರು ಕೂಡ ಯಾರೂ ಇರೋದಿಲ್ಲ. ಹೀಗಾಗಿ ಈ ಒಂದು I P ಎಲ್ಗೆ ಏನಪ್ಪ ಅಂದರೆ ಇಲ್ಲಿಗೆ ಇಂಗ್ಲೆಂಡ್ ಆಟಗಾರರು ನಮ್ಮ I P L ಬಿಟ್ಟು ಹೋಗ್ತಾ ಇದ್ದಾರೆ. ನಮಗೂ ಕೂಡ ಇಲ್ಲಿ ದುಃಖ ಆಯಿತು. Will Jacks ಯಾವ ಥರ ನಮ್ಮ ಆರ್ಸಿಬಿ ತಂಡಕ್ಕೆ ಆ ಥರ ಸ್ತಂಭ ಆಗಿದ್ದಾರೆ ಅಂತ ನಿಮಗೆ ಗೊತ್ತು. ಬಟ್ ಅದೇ ಥರ ಇವ್ರು ಹೋಗಿದ್ದು ಕೂಡ ನಮಗೂ ಒಂಥರ ಬೇಜಾರಾಯಿತು. ಬಟ್ ಯಾವ ಥರ ಆರ್ಸಿಬಿ ಅವರನ್ನು ಬಿಟ್ಟು ಕೊಡ್ತಾ ಇದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ Kannada Sports Official ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.